ಹಲೋ, ಹಾಯ್, ಹೇಗಿದ್ದೀರಿ? ನಾನು Kannada kasturi. ಇವತ್ತು ಒಂದು ಸಣ್ಣ ಟಾಪಿಕ್ಕಿನ ವಿಷಯದಲ್ಲಿ ಬಂದಿದ್ದೀನಿ. ಹನುಮಂತ ಅವರಿಗೆ ಸಿಕ್ಕಾಪಟ್ಟೆ ಸಾಲ ಇದೆಯಾ? ಸಾಲ ಇದ್ದ ಮಾತ್ರಕ್ಕೆ ಅವರಿಗೆ ಆ ರೀತಿ ಬ್ಯಾಂಕ್ಗಳಿಂದ ಟಾರ್ಗೆಟ್ ಮಾಡ್ತಾರಾ? ಏನು ಮನೆ ಕಟ್ಟಿದಾರಾ ಅಥವಾ ಏನು ಕಾರ್ ತಗೊಂಡ್ರಾ ಹನುಮಂತ ಅವರು? ಅಥವಾ TBS ಸರಿಗಮದಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದಂಥವರು ಅವರಿಗೆ ಹಣವನ್ನೇ ಕೊಡಲಿಲ್ವಾ ಅಲ್ಲಿಂದ, ಶೋದಿಂದ? ಇಲ್ಲ ಅಂತೇಳಂದರೆ ಬ್ಯಾಂಕಿನ ಮ್ಯಾನೇಜರಿಂದ ಹಿಡ್ಕೊಂಡು EMI ವಸೂಲಿಗೋಸ್ಕರ ಅವರ ಮನೆಗೆ ಯಾಕೆ ವಿಸಿಟ್ ಕೊಟ್ಟರು ಬ್ಯಾಂಕ್ನವರು? ಹೌದು, ಇದೇ ವಿಷಯದ ಮೇಲೆ ಇವತ್ತು ನನ್ನ ಈ ವಿಡಿಯೋ ಇದೆ. ಪ್ರೇಕ್ಷಕ ಬಂಧುಗಳೇ, ಸಣ್ಣ ಪುಟ್ಟ ಜನ ದೇಶದಲ್ಲಿ ಯಾವುದಾದ್ರೂ ಬ್ಯಾಂಕಿಂದ ಸಾಲ ಮಾಡಿದ್ರೆ ಸಾಕು, ಅವರ ಮನೆಯವರೆಗೂ ಯಾವಾಗ ಹೋಗಲಿಕ್ಕೆ ಕಾಯ್ತಾ ಇರ್ತಾರೆ ಬ್ಯಾಂಕಿನ ಸಿಬ್ಬಂದಿ ವರ್ಗ. ಯಾವಾಗ ಅವರು ಕಟ್ಟದೇ ಇರ್ತಾರೋ ಆ ಟೈಮ್ನಲ್ಲಿ ನಾವು ಹೋಗಿ ಅವರನ್ನು ತ್ರಾಸು ಕೊಟ್ಟು ಕಿರಿಕಿರಿ ಮಾಡಿ ಅಲ್ಲಿಂದ ಹಣವನ್ನು ಎತ್ಕೊಂಡು ಬಂದರೆ ಅದರಲ್ಲಿ ಒಂದಿಷ್ಟು ಹೆಚ್ಚು ರಿಕವರಿ ಮಾಡ್ಕೊಬಂದಿದೆಯಾ ಅಂತ ಒಂದಿಷ್ಟು ಹಣ ನಮ್ಮ ಪಾಲಿಗೆ ಕೊಡ್ತಾರೆ ಅಂತ ಸಿಬ್ಬಂದಿ ವರ್ಗ ಕಾಯ್ತಾ ಇರ್ತಾರೆ. ನಿಜವಾಗಿಯೂ ಅವರಿಗೆ ನಾರ್ಮಲಾಗಿ ಕಟ್ಟುವಂಥವ್ರು ಬೇಕಾಗೇ ಇಲ್ಲ, ಸಾಲ ಇಸ್ಕೊಂಡು ಕಟ್ತಾ ಇದ್ದವರೇ ಬೇಕು. ಯಾಕಂದರೆ ವಸೂಲಿಗೆ ಹೋದಾಗ ಅದರ ಒಂದಿಷ್ಟು ಕಮಿಷನ್ನು ವಸೂಲಿ ಮಾಡೋಂಥವರಿಗೆ ಸಿಗತ್ತೆ. ಹಾಗಾಗಿ ಕಟ್ಟಲಿಲ್ಲ ಅಂದ ತಕ್ಷಣ ಹೋಗಿಬಿಡ್ತಾರೆ. ಹಾಗೆ ಹನುಮಂತ ಅವರ ತಾಯಿ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಾಗ ಅವರ ಲಂಬಾಣಿ ಭಾಷೆಯಲ್ಲಿ ತಮ್ಮ ಮಗನ ಹತ್ರ ಮಾತಾಡ್ತಿರೋದನ್ನು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಾಯಿದ್ದಾರೆ. ಮನೆಗೆ EMI ಕೊಟ್ಟಲಿಲ್ಲ ಅಂತ ಬಂದಿದ್ದರು ಮಗನೇ, ಏನು ಮಾಡಬೇಕು ಅಂತ ಅವರು ತಮ್ಮ ಭಾಷೆಯಲ್ಲಿ ಕೇಳ್ತಾ ಇದ್ದರೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಾಲ ಇದೆ ಅಂತ ಹರಿಸ್ತಾ ಇದ್ದಾರೆ. ಹಾಗೆ ಅವರ ಅಣ್ಣ ಅಂತ ಯಾರೋ ಹೇಳ್ಕೊಂಡು ಮೊನ್ನೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇದ್ದರು, ಅವರು ಆ ಥರದ ಹಣವನ್ನೇನು ಗಳಿಸಿಲ್ಲ ಹನುಮಂತು ಅವರು, ತಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಲೆಕ್ಕಕ್ಕೆ ಒಂದಿಷ್ಟು ಹಣವನ್ನು ಅವರೇನು ಗಳಿಸಿದ್ದಾರೆ. ಹಾಗೆಯೇ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಶೋಗಳನ್ನು ಮಾಡ್ತಿದ್ದಾರೆ. ಹಾಂ, ಈಗೊಂದು ಕಾರನ್ನು ತಗೊಂಡಿದ್ದಾರೆ. ಹಾಗೆ ಹೀಗೆ ಈ ಬಿಗ್ ಬಾಸ್ನಲ್ಲಿ ಏನಾದರೂ ಅವರಿಗೆ ಒಂದಿಷ್ಟು ವಿನ್ನರ್ ಆದರೆ ಅದರಿಂದ ಒಂದಿಷ್ಟು ಹಣ ಸಿಗತ್ತೆ, ಅದರಿಂದ ಅವರ ಮ್ಯಾರೇಜ್ ಲೈಫ್ ಕೂಡ ಈಗ ಮದುವೆ ಕೂಡ ಆಗ್ತಾ ಇದ್ದಾರೆ ಅವರು ಅಂತ ಖುದ್ದು ಬಿಗ್ ಬಾಸ್ನಲ್ಲಿ ಹೇಳಿದ್ದಾರೆ, ನಾವು ಕೇಳಿದ್ದೀವಿ. ಮ್ಯಾರೇಜ್ ಲೈಫ್ ಒಳ್ಳೆ ರೀತಿಯಲ್ಲಿ ಸಾಗತ್ತೆ ಅಂತ ಆ ಮನುಷ್ಯ ಹೇಳ್ತಿದ್ದಾರೆ. ಹಾಗಂತ ಇಲ್ಲಿ ನಾನು ಕ್ಲೀನ್ ಮಾಡಿಬಿಡ್ತೀನಿ, ಅವರು ಸ್ವಂತ ಅವರ ಅಣ್ಣನೋ ಅಂತ ನನಗೆ ಗೊತ್ತಿಲ್ಲ. ಯಾಕಂತೇಳಂದರೆ ಬಿಗ್ ಬಾಸ್ನಲ್ಲೂ ಕೂಡ ಹನುಮಂತ ನಾನು ತಂಗಿಯರ ಜೊತೆ ಬಾಳಿದ್ದೀನಿ ಅಂತ ಹೇಳಿದ್ದಾರೆ ಹೊರತು ಅಣ್ಣ ಇದ್ದಾನಂತ ಹೇಳಿಲ್ಲ. ಹಾಗಾಗಿ ಅವರನ್ನು ನಾವು ಅಣ್ಣ, ಸ್ವಂತ ಅಣ್ಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಈ ಥರ ಹೇಳಿದ್ದಂತ ನಾನು ವಿಡಿಯೋ ನೋಡಿದ್ದೀನಿ, ಯಾವ ಚಾನಲಲ್ಲಿ ಅದು ಗೊತ್ತಿಲ್ಲ. ಇನ್ನು ಎರಡನೇದು, ಇವತ್ತು ಬೆಳಗ್ಗೆ ನಾನು ಗೋಲ್ಡ್ ಸುರೇಶ್ ಅವರ ಹತ್ರ ಒಬ್ಬ ಯೂಟ್ಯೂಬ್ ಚಾನಲ್ನ ನಿರ್ವಾಹಕರು ಹೋಗಿ ಕೇಳ್ತಾ ಇರೋದನ್ನು ಕೇಳಿದ್ದೀನಿ. ಅಲ್ಲಿಯೂ ಕೂಡ ಅದೇ ಪ್ರಶ್ನೆ, ಹನುಮಂತ ಅವರಿಗೆ ಸಾಲ ಇದೆಯಾ, ಸಾಲ ಇದ್ದ ಮೇಲೆ ಕಟ್ಟಲಿಲ್ಲ ಅಂತ ಅವರು EMIಗೋಸ್ಕರ ಅವರ ಮನೆಯವ್ರಿಗೂ ಹೋಗಿದ್ರಂತೆ ಬ್ಯಾಂಕ್ ಸಿಬ್ಬಂದಿಗಳು. ಹೌದಾ?
ಅವರ ಅಣ್ಣ ಅನ್ನೋರು ಯಾರೋ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾಯಿದ್ರು, ಕಾರ್ ತೊಗೊಂಡಿದ್ದಾರೆ ಅಂತ ಗೊತ್ತು, ಮನೆ ಅಂತೂ ಇಲ್ಲ ಅಂತ ಗೊತ್ತು, ಆದರೂ EMIಗೆ ಹೋಗಿದ್ದಾರಾ ಅಂತ ಗೋಲ್ಡ್ ಸುರೇಶ್ ಹತ್ರ ಕೇಳ್ತಾಯಿದ್ರು ನಮ್ಮ ಯೂಟ್ಯೂಬ್ನ ಒಬ್ಬ ನಿರ್ವಾಹಕರು, ಓಕೆನಾ? ಹೌದು, ನಾನು ಅದನ್ನೇ ಕೇಳೋದು ಇರ್ಬೋದು. ಈಗ ದೇಶದ ಸಾಮಾನ್ಯ ಪ್ರಜೆ ನಮ್ಮ ದೇಶದ ಬ್ಯಾಂಕ್ನಲ್ಲಿ ಸಾಲವನ್ನು ತಗೊಳ್ಳೋದು, ಕಟ್ಟದೇ ಇದ್ದಾಗ ಅದಕ್ಕೆ ಬಡ್ಡಿಯನ್ನು ಕಟ್ಟೋದು, ಇದು ಸರ್ವೇಸಾಮಾನ್ಯವಾಗಿ ನಡೀತಾ ಇರುವಂಥದ್ದು. ದೇಶದ ಇದರೊಳಗೆ ಹುಟ್ಟಿನಿಂದ ಹಿಡಿದು ಸಾಯೋದವರೆಗೂ ಒಬ್ಬೊಬ್ಬರ ಮನುಷ್ಯನ ಮೇಲೆ ಒಂದಿಷ್ಟು ಸಾಲಗಳನ್ನು ಗೌರ್ಮೆಂಟೇ ಹೊರಿಸಿದೆ. ನಾವು ಅವರಿಗೆ ಎಲ್ಲ ಮಾಡಿ ಅಂತ ಕೊಟ್ಟಿದ್ದಕ್ಕೆ ಅವರು ನಮ್ಮ ತಲೆ ಮೇಲೆ ಒಂದಿಷ್ಟು ಸಾಲವನ್ನು ತೆಗೆದಿರ್ತಾರೆ. ಅದು ನಮಗೆ ಗೊತ್ತಿರೋದಿಲ್ಲ, ಅವರು ನೋಡ್ಕೊಳ್ತಿರ್ತಾರೆ. ಆದರೆ ಇಲ್ಲಿ ನಾವು ಸ್ವಂತ ಏನು ಸಾಲ ಮಾಡ್ತೀವಿ ಅದನ್ನು ನಾವು ನಮ್ಮ ತಲೆ ಮೇಲೆ ತಗೊಳ್ಬೇಕು, ಅದನ್ನು ಕಟ್ಟಬೇಕು, ಓಕೆನಾ? ಹಾಗಿದ್ದರೆ ಹನುಮಂತ ಅವರು ಮಾಡಿದ್ದು ತಪ್ಪ? EMIಗೆ ಒಂದು ಕಾರನ್ನು ತಗೊಳ್ಳಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ತಗೊಂಡಿದ್ದು ಅವರು ಇನ್ನೊಂದು ಶೋಗೆ ಬಂದಿದ್ದಾರೆ. ಅಷ್ಟರೊಳಗೆ ನೀವು ಅವರ ಮನೆಗೆ ಬ್ಯಾಂಕ್ನಿಂದ ವಿಸಿಟ್ ಕೊಡಬೇಕು ಅನ್ನೋದಿತ್ತ? ಜನರಿಗೆ ಗೊತ್ತು, ನಿಮಗೂ ಗೊತ್ತು ಅವ್ನು ಎಲ್ಲಿದ್ದಾರೆ ಅಂದರೆ, ಈಗ ಹನುಮಂತ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತು. ಆದರೂ ಕೂಡ ನೋಟಿಸ್ ಕೊಡಲಿಕ್ಕೆ ನೀವು ಅಲ್ಲಿವರೆಗೂ ಹೋಗ್ತೀರಿ ಅಂದರೆ ವೇಟ್ ಮಾಡ್ಬೋದಾಗಿತ್ತು. ಇದೇ ರೀತಿ ಕಾರವಾಯಿಗಳನ್ನು, ಇದೇ ರೀತಿಯಾದ ಸ್ಟ್ರಾಂಗ್ ನಿರ್ಧಾರವನ್ನು ನೀವು ದೇಶದ ಇನ್ನು ವಿಜಯ್ ಮಲ್ಯನಿಂದ ಹಿಡಿದು, ನೀರವರಿಂದ ಹಿಡಿದು, ಲಲಿತ್ ಮೋದಿ ಅಂತ ಹಿಡಿದು ಭಾಳಷ್ಟು ಜನ ಇದ್ದಾರೆ. ಬಹಳಷ್ಟು ದೇಶದ ದೊಡ್ಡ ದೊಡ್ಡ ಉದ್ಯಮಿಗಳು ದೇಶವನ್ನು ಬಿಟ್ಟು ಹೋಗಿ ಹೊರದೇಶದ ನಾಗರಿಕತೆಯನ್ನು ತಗೊಂಡು ಇಲ್ಲಿ ಹಣವನ್ನು ತಿಂದು ಅಲ್ಲಿ ಆರೋಗ್ಯವಾಗಿದ್ದು, ಇಲ್ಲಿಯ ದೇಶದ ಕಾನೂನನ್ನು ಹೇಗೆ ಯೂಸ್ ಮಾಡಿಕೊಂಡು ನಮ್ಮನ್ನು, ನಮ್ಮ ದೇಶದ ಸರ್ಕಾರವನ್ನು ಲೇಪೆ ಹಚ್ಚಬೇಕೋ ಅಷ್ಟನ್ನೆಲ್ಲ ತಿಳ್ಕೊಂಡು ಆರಾಮಾಗಿದ್ದಾರೆ. ಅವರಲ್ಲಿ ನೀವು ಏನು ಹರ್ಕೊಳ್ತಾ ಇದ್ದೀರಿ? ಏನು ನಿಮ್ಮ ಹತ್ರ ಆಗ್ತಾ ಇಲ್ಲ. ನಾನು ಸೀದಾ ಸೀದಾ ಹೇಳ್ತೀನಿ, ನೀವೇನಿದ್ರೂ ಲೀಗಲ್ ನೋಟಿಸನ್ನು ಕೊಟ್ಕೊಂಡು ಅವರಿಗೆ ಅವರು ಕೊಡುವ ಉತ್ತರವನ್ನು ಕಾಯ್ತಾ ಕೂತ್ಕೊಂಡಿದ್ದೀರಿ ಬಿಟ್ಟರೆ ನಿಮ್ಮ ಹತ್ರ ಬೇರೆ ಏನೂ ಮಾಡಲಿಕ್ಕಾಗ್ತಿಲ್ಲ. ಆದರೆ ಸಾಮಾನ್ಯ ಮನುಷ್ಯ ಏನಾದರೂ ಒಂದು ಸಣ್ಣದೊಂದು ರೈತನಿಂದ ಹಿಡಿದು ಸಾಮಾನ್ಯ ವರ್ಗದಲ್ಲಿ ಕಡು ಬಡವ ಏನಾದರೂ ಒಂದು ಸಣ್ಣ ಪುಟ್ಟದಕ್ಕೆ ಸಾಲ ಮಾಡಿದ್ರೆ ಅಂದರೆ ನೋಟಿಸಿನ ಪ್ರಿಂಟ್ ತಗೊಂಡು ಅವ್ರ ಗೋಡೆಗೆ ಅಂಟಿಸ್ಲಿಕ್ಕೆ ಬಂದುಬಿಡ್ತೀರಿ ನೀವು. ಎಷ್ಟು ನಿಯತ್ತಿನಲ್ಲಿ ಕೆಲಸ ಮಾಡ್ತಿದ್ದೀರಿ ಅಲ್ವಾ ಬ್ಯಾಂಕ್ ಸಿಬ್ಬಂದಿಗಳು ನೀವೆಲ್ಲ. ಹೌದು, ಈ ದೇಶದಲ್ಲಿ ಏನಾದರೂ ನಿಯತ್ತಿನಲ್ಲಿ ಕಷ್ಟಪಟ್ಟು ದುಡಿದು ಸಾಲವನ್ನು ತೀರಿಸಿ ದೇಶವನ್ನು ನಡೆಸ್ತಿದ್ದಾನೆ ಅಂತ ಅಂದರೆ ಮಿಡ್ಲ್ ಕ್ಲಾಸು ಮತ್ತು ಕಡು ಬಡವರೇ. ಶ್ರೀಮಂತರು ಮತ್ತು ಸೆಲೆಬ್ರಿಟಿಗಳು ಯಾರ್ಯಾರಿದ್ದಾರೆ ಅವರು ಈ ದೇಶಕ್ಕೆ ಆ ರೀತಿಯ ಹೇಳುವಂತಹ ಕೆಲಸವನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ಇಲ್ಲಿ ಹಣ ಮಾಡ್ತಾರೆ, ಹೊರದೇಶದಲ್ಲಿ ಹೋಗಿ ಉಳಿತಾರೆ. ಇಲ್ಲಿ ಫಿಲ್ಮ್ನಲ್ಲಿ ಕೆಲಸ ಮಾಡ್ತಾರೆ, ನೀರನ್ನು ಹೊರದೇಶದ ಕುಡಿತಾರೆ. ಇಲ್ಲಿ ಹಣವನ್ನು ಮಾಡಿ ಹೊರದೇಶದಲ್ಲಿ ಮನೆಯನ್ನು ತಗೊಳ್ತಾರೆ. ಇಲ್ಲಿ ಎಲ್ಲದೂ ಬೇಕು, ಇಲ್ಲಿಯ ಜನ ಸಂಭ್ರಮಣೆಗೆ ಬೇಕು. ಆದರೆ ಬೆಳವಣಿಗೆಗೆ ಈ ದೇಶದ ಉದ್ಧಾರದ ವಿಷಯ ಬಂದರೆ ಹೊರದೇಶ ಬೇಕು. ದೊಡ್ಡ ದೊಡ್ಡ ಜನರಿಗೆ ಅವರನ್ನು ನೀವು ಮುಟ್ಲಿಕ್ಕೆ ಹೋಗಲ್ಲ. ಇದರಲ್ಲಿ ಒಂದಿಷ್ಟು ವಕೀಲರಿಗೆ ಕಿವಿ ಮಾತನ್ನು ಹೇಳಬೇಕು. ದೇಶದ ಹಣವನ್ನು ಒಂದಿಷ್ಟು ಬೆರಳಷ್ಟು ವಕೀಲರು, ಎಲ್ಲರೂ ಅಂತ ನಾನು ಹೇಳಲ್ಲ, ಎಲ್ಲರೂ ಹಾಗಿದ್ದರೆ ದೇಶ ಮುಳುಗಿ ಹೋಗ್ತಿತ್ತು. ಎಲ್ಲ ಕೆಲಸದಲ್ಲೂ ಒಂದಿಷ್ಟು ಬೆರಳಷ್ಟು ಸಮಾಜ ಏನಿದೆ ಒಂದಿಷ್ಟು ಅಂದರೆ, ನಾವು ಇಲಾಖೆ ಯಾವುದೇ ಇಲಾಖೆ ತಗೊಳ್ಳಿ, ಆ ಎಲ್ಲ ಇಲಾಖೆಯಲ್ಲೂ ಒಂದು ಕಿರುಬೆರಳಷ್ಟು ಜನ ತಮ್ಮ ಸ್ವಾರ್ಥಕ್ಕೆ ದೇಶವನ್ನು ಅಡವಿಟ್ಟಿರ್ತಿದ್ದಾರೆ. ಹಾಗಾಗಿ ಇದರಲ್ಲಿ ವಕೀಲರಿಗೆ ನಾವು ಒಂದಿಷ್ಟು ಕಿವಿ ಮಾತನ್ನು ಹೇಳಬೇಕು. ಹಣವನ್ನು ಯಾವ ರೀತಿ ನೀವು ಮುಚ್ಚಿಟ್ಟರೆ, ಯಾವ ಜಾಗದಲ್ಲಿ ನಿಯೋಗ ಮಾಡಿದ್ರೆ ನೀವು ಬಚಾವಾಗ್ತೀರಿ ಅಂತ ಹೇಳ್ಕೊಡ್ಲಿಕ್ಕೆ ಒಂದಿಷ್ಟು ವಕೀಲರು ಈ ದೇಶದಲ್ಲಿದ್ದಾರೆ. ಅವರು ಅದೇ ಕೆಲಸವನ್ನು ಮಾಡಿಕೊಂಡು ಹಣವನ್ನು ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಜನರಿಗೆ ಇದನ್ನು ಬುದ್ಧಿಯನ್ನು ಕಲಿಸ್ತಿದ್ದಾರೆ. ಅವರು ಬಡವ್ರ ಹತ್ರ ಬರೋದಿಲ್ಲ, ಯಾಕಂದರೆ ಅವರಿಗೆ ಫೀಸ್ ಕೊಡೋದಿಲ್ಲ ನೋಡಿ, ನಾವು ಫೀಸ್ ಕೊಡೋದಿಲ್ಲ ನಾವು, ಹಾಗಾಗಿ ಬರೋದಿಲ್ಲ. ನಿಮಗೆ ಹನುಮಂತ ಕಾಣಿಸ್ಕೊಂಡಿದ್ದಾನೆ ಈಗ. ಹನುಮಂತನ ಹತ್ತಿರ ಹೋದರೆ ಏನೋ ಒಂದಿಷ್ಟು ಒಂದು ಸಣ್ಣ ಪುಟ್ಟದಲ್ಲಿ ಏನೋ ಹೆಸರುವಾಸಿಯಾಗಿದ್ದಾನೆ, ಇವ್ರ ಮನೆಗೆ ನಾವು ಹೋಗಿದ್ರಂತೆ ಈ ಅಧಿಕಾರಿಗಳು ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನೀವು ಹೋಗಿ ಅಲ್ಲಿ ಮಾತಾಡ್ತಿದ್ರಿ. ಅರೆ ವೇಟ್ ಮಾಡ್ಬೋದಾಗಿತ್ತು. ಬಿಗ್ ಬಾಸ್ ಇನ್ನು 15 ದಿವಸದಲ್ಲಿ ಮುಗಿಸ್ಕೊಂಡು ಅವ್ರು ಬರ್ತಿದ್ರು, ಬಂದು ನಿಮ್ಮ EMIನ ಕಟ್ತಿದ್ರು, ಅದಕ್ಕೆ ಉತ್ತರವನ್ನು ಕೊಡ್ತಿದ್ರು. ಅಷ್ಟರೊಳಗನೆ ನೀವು ಅವ್ರ ಮನೆಯವ್ರಿಗೂ ಹೋಗೋದಾ? ಯಾಕೆ ಇದೇ ಪವರನ್ನು, ಇದೇ ಧೈರ್ಯನ ನೀವು ದೊಡ್ಡ ದೊಡ್ಡ ಜನರು ಈಗಾಗಲೇ ನನಗೆ ಗೊತ್ತಿದ್ದಾಗೆ 20 ವರ್ಷ ಹತ್ತತ್ರ ಆಗಿದೆ ಹೋಗಿ ಓಡೋ ಕೂತ್ಕೊಂಡು 20-22 ವರ್ಷದಿಂದ ಇನ್ನೂ ಲೀಗಲ್ ನೋಟಿಸಿಗೆ ಉತ್ತರ ಕೊಡಲಿಕ್ಕಾಗ್ತಿಲ್ಲ ನಿಮ್ಮ ಕೈಯಲ್ಲಿ. ವಸೂಲಿ ಮಾಡೋದು ಹಾಳಾಗಿ ಹೋಗಲಿ. ಯಾವಾಗೋ ಜನರು ಭಾಳ ಒತ್ತಾಯ ಮಾಡಿದಾಗ ಅವರ ಬಿಲ್ಡಿಂಗನ್ನು ಸೀಜ್ ಮಾಡಿದ್ವಿ, ಇವ್ರ ಬಿಲ್ಡಿಂಗನ್ನು ನಿಲಾವ್ ಮಾಡಿದ್ವಿ, ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ ಅನ್ನೋದು ಒಂದಿಷ್ಟು ನ್ಯೂಸ್ನಲ್ಲಿ ಬರುತ್ತೆ ಬಿಟ್ಟರೆ ಎದುರಿಗೆ ಕಾಣೋದು ಸಾಸಿವೆ ಕಾಳಷ್ಟೇನೂ ಕಾಣ್ತಾ ಇಲ್ಲ. ಅಷ್ಟು ಓಪನ್ ಆಗಿ ಈ ಥರದ ಸೆಕೆಂಡ್ ಸೆಕೆಂಡಿಗೆ ತೋರಿಸುವಂಥ ನ್ಯೂಸ್ ಮಾಧ್ಯಮಗಳಿದ್ದು ಓಪನ್ ಆಗಿ ಬಂದು ಹೇಳಿ ನೋಡಿ, ನಾವು ಈ ಥರ ಮಾಡಿದ್ದೀವಿ ಅಂತ, ನಿಮ್ಮ ಮೇಲೆ ಅಪವಾದನೂ ಕಮ್ಮಿ ಆಗಲಿ, ನಾ ಹೇಳ್ತಿರೋದು ತಪ್ಪು ಅಂತ ಅನ್ಸಿದ್ರೆ ನೀವು ಅದನ್ನು ಮಾಡಿ. ಮಾಡ್ತಿಲ್ಲ. ಬಡವರು ಕಣ್ಣಿಗೆ ಸಿಗ್ತಾರಲ್ವಾ? ದೇಶದ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಬಡವರು, ಕಡು ಬಡವರು ಭಾಳಷ್ಟು ಎದುರಿಗೆ ಕಾಣ್ತಾರೆ. ಹಾಗಾದರೆ ಅಳಿಲಿಕ್ಕೆ, ಬೆಳೆಸಲಿಕ್ಕೆ, ಉಳಿಸ್ಲಿಕ್ಕೆ, ದೇಶ ಮಾಡಲಿಕ್ಕೆ ನಮ್ಮಂಥ ಕಡು ಬಡವರು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜನ ಬೇಕು. ಬಾಕಿ ವಿಷಯಕ್ಕೆ ಸಾಲ ಗೀಲ ಮಾಡಿಕೊಂಡು ದುಡ್ಡು ಕೊಟ್ಟು ಕಳಿಸ್ಲಿಕ್ಕೆ ಹೊರದೇಶಕ್ಕೆ ದೊಡ್ಡ ದೊಡ್ಡ ಜನ ಬೇಕು ನಿಮಗೆಲ್ಲ. ಈ ಥರ ಆಗ್ತಾ ಇದೆ ಪ್ರೇಕ್ಷಕ ಬಿಂದುಗಳೇ. ಬಡವರನ್ನು ಟಾರ್ಗೆಟ್ ಯಾಕೆ ಮಾಡಬೇಕು? ವಸೂಲಿ ಅವ್ರು ಕೊಟ್ಟೇ ಕೊಡ್ತಾರೆ. ಎಷ್ಟೋ ಜನ ಸಾಲವನ್ನು ತೀರಿಸ್ಕೊಳ್ಳಿಕ್ಕಾಗದೇ ಮನೆ ಬದಿಗೆ ನೋಟಿಸ್ ಕೊಡ್ತಿದ್ದಕ್ಕೆ ಟ್ಯಾಕ್ಟ್ರ್ ಸಾಲ ಮತ್ತು ಮನೆ ಸಾಲ ಅಥವಾ ಮತ್ತೊಂದನ್ನು ಯಾವನೋ ಬಡಗುಡ ಮಾಡಿಕೊಂಡು ಕೊಡದೇ ಇದ್ದಾಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತರು ಎಷ್ಟೋ ಜನ. ಅದು ಕಣ್ಣಿಗೆ ಕಾಣೋದಿಲ್ಲ. ಹಾಗಾದರೆ ಹನುಮಂತ ಅವರಿಗೆ TV ಸರಿಗಮದಲ್ಲಿ ಯಾವುದು ಹಣವನ್ನಾಗಲಿ ಅಥವಾ ಅವರೇನೇನೋ ಇಷ್ಟಾಗಲ ಇಷ್ಟು ಉದ್ದ ಏನೇನೋ ಸೈಟ್ ಕೊಡ್ತಾರೆ ಹಾಗೆ ಹೀಗೆ ಅಂತ ಏನು ಮಾತಾಡ್ತಾರೆ ಆ ಶೋದಲ್ಲಿ ಬಂದು ಅವರೇ ತಾನೇ ಮುಂದೆ ನಿಂತು ಹೇಳೋದು, ಇಂಥವ್ರು ಇಷ್ಟು ಕೊಡ್ತಿದ್ದಾರೆ, ಇಂಥವ್ರು ಇಷ್ಟು ಕೊಡ್ತಿದ್ದಾರೆ, ಎಲ್ಲಿ ಹೋಯ್ತು ಹಾಗಾದಲ್ಲ? ಅದನ್ನೆಲ್ಲ ಕೊಟ್ಟ ಮೇಲೆ ಅವರು ಆರೋಗ್ಯವಾಗಿರಬೇಕು, ಅವರ ಜೀವನ ಸುಧಾರಿಸ್ಬೇಕಲ್ವ? ಶೋದಲ್ಲಿ ಬಂದಂತಹ 99% ಮಕ್ಕಳು ಗೆದ್ದು ಬಂದ ಮೇಲೂ ಜೀವನದಲ್ಲಿ ಸಾಧನೆಯನ್ನು ಕಂಡಿಲ್ಲ. ಇದು ರಿಯಾಲಿಟಿ ನೋಡಬೇಕು. ರಿಯಾಲಿಟಿ ಶೋಗಳಿಗೆ ರಿಯಾಲಿಟಿನೇ ಚೆಕಪ್ ಮಾಡಬೇಕು ಅಂತ ಹೊಂಟ್ರೆ ಇಲ್ಲಿವರೆಗೂ ನಾವು ಯಾರನ್ನು ಗೆಲ್ಲಿಸಿ ಹೊರಗೆ ಬಿಟ್ಟಿದ್ದೀವಿ, ಅವರೆಲ್ಲ ಯಾವ ಸ್ಥಾನದಲ್ಲಿದ್ದಾರೆ ಅಂತ ನೋಡಿದ್ರೆ ಮರು ವರ್ಷದಿಂದ ನೀವು ಶೋ ಮಾಡೋದನ್ನು ಬಿಟ್ಬಿಡ್ತೀರಿ.
ಯಾವ ಶೋನೂ ನಡೆಸೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ನೀವು ಹೊರಗೆ ಮಾಡಬೇಕಾದ್ರೆ ಶೋ ಮುಗಿಸ್ಕೊಳ್ಳೋಕ್ಕಿಂತ ಮೊದಲು ಅವರನ್ನು ಎಷ್ಟು ಬಿಲ್ಡಪ್ ಮಾಡ್ತೀರಿ, ಅವರ ಬಗ್ಗೆ ಯಾವ್ಯಾವ ಥರದ ಹುಡುಕಾಟ ಮಾಡ್ಕೊಂಡು ಅವರ ಬಗ್ಗೆ ತಿಳುವಳಿಕೆ ತಗೊಬಂದು ತೋರಿಸ್ಲಿಕ್ಕೆ ಹಿಡಿತೀರಿ ಅಂದರೆ ಜನ ಭಾವುಕರಾಗೋಗ್ಬೇಕು. ಆಮೇಲೆ ನೋಡಿದ್ರೆ ಅವರು ಒಂದು ಬಾರಿ ಹೊರಗೆ ಕಳಿಸಿದರೆ ನಿಮ್ದು ಇನ್ನೊಂದನೇ ಸೀಸನ್ನು, ಅಂದರೆ ಈಗ TVS Saregama 21ನೇ ಸೀಸನ್ನು, ಇಲ್ಲಿ ಬಿಗ್ ಬಾಸು 11ನೇ ಸೀಸನ್ನು, ಮುಂದಿನ ವರ್ಷ TVS Saregama 22ನೇ ಸೀಸನ್ನು, ಇದು 12ನೇ ಸೀಸನ್ ಆಗುತ್ತೆ ಅಷ್ಟೇ. ಆದರೆ ಇದರಲ್ಲಿ ಹೋದವರು ಎಲ್ಲಿ ಹೋದರು ಅಂತ ನಿಮಗೆ ಬೇಕಾಗಿಲ್ಲ. ಆ ಟೈಮ್ನಲ್ಲಿ ನಮಗೆ ಮತ್ತೆ ಉದ್ಧಾರ ಆಗಬೇಕು ಅಂತ ಮತ್ತೊಂದಿಷ್ಟು ಟಾಸ್ಕ್ಗಳನ್ನು ತೊಗೊಂಡು ಬರ್ತೀರಿ, ಅವರು ಒಂದಿಷ್ಟು ಹಾಡುಗಳನ್ನು ತೊಗೊಂಡು ಬರ್ತಾರೆ. ಉದ್ಧಾರ ಎಲ್ಲಿ ಮಾಡ್ತಾ ಇದ್ದೀರಿ ನೀವು ಜನರನ್ನು ಹಾಗಾದರೆ? ಅಥವಾ ಹುಡುಗರನ್ನು ಯಾವ ಲೆಕ್ಕದಲ್ಲಿ ಉದ್ಧಾರ ಮಾಡ್ತಿದ್ದೀರಿ? ಬೆಳವಣಿಗೆ ಆಗ್ತಾ ಇದೆಯಾ? ಶೋಗಳಲ್ಲಿ ಹೋದ ಮೇಲೆ ಏನಾದರೂ ಸಾಧನೆ ಆಗಬೇಕು. ಹಾಗಾದರೆ ಹನುಮಂತನ ಜೀವನ ಹೀಗೆ ಯಾಕೆ? ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಸಣ್ಣ ಸಣ್ಣ ವಿಷಯಗಳನ್ನು ಯಾಕೆ ಎತ್ತಿ ತರ್ತಾರೆ ನನಗೆ ಗೊತ್ತಿಲ್ಲ. ಬೇಕಾಗಿರಲಿಲ್ಲ ಇದನ್ನು ಬೆಳೆಸುವಂಥದ್ದು. ಅವರ ಜೀವನವನ್ನು ಅವರು ಸೆಲೆಬ್ರಿಟಿಯ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ತೊಗೊಂಡು ಬಂದು ಹಾಗೆ ಹೀಗೆ ಅಂತ ಯಾಕೆ ತೋರಿಸ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಅನ್ನಿಸ್ತು, ನಮ್ಮ ದೇಶದ ಸಂಸ್ಥೆಗಳು ಬಡವರ ಹತ್ರನೇ ಯಾಕೆ ತಮ್ಮ ದಾದಾಗಿರಿಯನ್ನು ತೋರಿಸ್ತವೆ, ಶ್ರೀಮಂತರ ಹತ್ರ ಯಾಕೆ ಹೋಗೋದಿಲ್ಲ? ಶ್ರೀಮಂತರಿಗೆ ಗೊತ್ತು ಈ ದೇಶದ ಕಾನೂನು ಎಷ್ಟು ಲೂಸ್ ಇದೆ ಅಂದರೆ, ಈ ಕಾನೂನಿನ ಚಟ್ಟಿಲದಲ್ಲಿ ಈ ಕಾನೂನಿನ ಬಲೆಯಲ್ಲಿ ಸಿಗಿಸಿಟ್ಟುಬಿಟ್ರೆ 60 ವರ್ಷ ಆ ಕಾನೂನಿನ ಬಲೆಯಿಂದ ಹೊರಗೆ ಬರಲಿಕ್ಕೇ ಬೇಕು. ಹಾಗಾಗಿ ನಾವು ಶೇಪ್ ಆಗ್ಬೋದು ಅನ್ನುವಂಥ ತಿಳುವಳಿಕೆ ಇರೋದಕ್ಕೇ ಶ್ರೀಮಂತರ ಆ ಥರ ಮಾಡ್ತಿದ್ದಾರೆ. ಧೈರ್ಯ ಇದ್ದರೆ ಈ ದೇಶದ ಸರ್ಕಾರಗಳು ಸ್ಟ್ರಾಂಗ್ ಮಾಡಲಿ ನಿರ್ಣಯವನ್ನು. ಸೆಲೆಬ್ರಿಟಿನೇ ಆಗಿರಲಿ ಅಥವಾ ಯಾವನೇ ಆಗಿರಲಿ, ಸಾಲವನ್ನು ಮಾಡಿದಾನಂತ ಹೇಳಿದ್ರೆ ಆ ಸಾಲವನ್ನು ಇಲ್ಲಿ ತೀರಿಸೋಕ್ಕಿಂತ ಮೊದಲು ಹೊರದೇಶದಲ್ಲಿ ಅವನಿಗೆ ನಾಗರಿಕತೆಯೂ ಕೂಡ ಸಿಗಬಾರ್ದು. ಅದನ್ನು ನೀವು ಯಾಕೆ ಮಾಡೋದಿಲ್ಲ? ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ನಾಳೆ ನಿಮಗೆ ಬೇಕಾಗ್ಬೋದಲ್ವೇ ಅದು, ನಾಳೆ ನಮಗೆ ಬೇಕಾಗ್ಬೋದು. ಉದಾಹರಣೆಗೆ ಏನಾದರೂ ನಾನೇ ಮಾಡ್ಕೊಂಡ್ರೆ ನನಗೆ ಓಡೋಗ್ಕೊಂಡು ನಾಳೆ ಉಳಿಬೇಕು ಅಂದ್ರೆ ನಾನು ಮಾಡ್ಕೊಂಡಿರೋ ಕಾನೂನು ನನ್ನ ಕುತ್ತಿಗೆಗೆ ಬಂದುಬಿಟ್ರೆ ಅಲ್ವಾ? ಹಾಗಾಗಿ ನೀವು ಅದನ್ನು ಮಾಡೋದಿಲ್ಲ. ಏನೋ ತೆವಲ ತೀರಿಸಲಿಕ್ಕೆ ಜನರಿಗೆ ಸರಿಯಾಗಿ ಎಣ್ಣೆಯನ್ನು ಹಚ್ತೀರಿ ಅಷ್ಟೇ, ಉಪಯೋಗ ಇಲ್ಲದೆ ಇರುವಂಥ ಒಂದಿಷ್ಟು ಕೆಲಸಗಳನ್ನು ಮಾಡಿ ಹೇಳ್ತಾ ಹೋದರೆ ಬೆಳಕರಿಯುತ್ತೆ. ಹಾಗಾಗಿ ಹನುಮಂತ ಅವರ ಜೀವನಕ್ಕೆ ಸಂಬಂಧಪಟ್ಟ ವಿಡಿಯೋ ಇದಾಗಿತ್ತು. ವಿಡಿಯೋ ಹೇಗಿದೆ ಅಂತ ಹೇಳಬೇಕು ನೀವು. ನನಗೆ ಬಂದಂಥ ವಿಷಯವನ್ನು ನಾನು ಟಾಪಿಕ್ನಲ್ಲಿ ವಿಡಿಯೋ ಮಾಡ್ತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನನ್ನ ವಿಡಿಯೋನ ಜೊತೆಗೆ ನೀವೇನಾದರೂ ವಿಸಿಟ್ ಕೊಟ್ಟಿದ್ದರೆ ನನ್ನ ಚಾನಲಿಗೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ಕಿನ ಜೊತೆಗೆ ಸಿಗೋಲ್ಲರಿಗೂ Kannada kasturi bro Raghavendra Krishna Shet ಕಡೆಯಿಂದ ನಮಸ್ಕಾರಗಳು. Thank you.